ಅಪ್ಪ ದೇವ್ರೆ, ನೋಡಿದ್ರೆ ಎರಡ್ ಲಕ್ಷ ರೂಪಾಯಿ ಮಾಲ್ ಹಾಕ್ಸೇನಿ. ಆ ಚಲೋ ತಮಗೆ ವ್ಯಾಪಾರ ಆಗ್ಬೇಕ. ನೋಡೋಣ, ದೇವ್ರ ಮೇಲೆ ಭಾರ ಹಾಕಿನಿ ಕುಂತೇನಿ. ಐಟಮ್ಸ್ ಎಲ್ಲ ಕರೆಕ್ಟ್ ಅದಾವ, ಎಲ್ಲ ಕರೆಕ್ಟ್ ಅದಾವ. ಬಡ ಬಡ ಗಿರಾಕಿ ಬಂದ ಅಂದ್ರ ಕೊಟ್ಟ ಕಾರ ರೊಕ್ಕ ಮಾಡ್ಕೋದ್ ನೋಡಿ. ಈಗ
ಏನ್ ಮಿಂಚ ಅಂತತ್ತು?
ಎರಡೂವರೆ ಲಕ್ಷ ರೂಪಾಯಿ ಕೊಟ್ಟು ಲೈಟ್ ಹಾಕ್ಸೇನಿ, ಅದಕ್ಕ ಮಿಂಚಾಕತ್ತೈತಿ ಅಂಗಡಿ.
ಏ, ನಿನ್ನ ಅಂಗಡಿಯಲ್ಲಿ ನಿನ್ನ ಮಕ್ಕ.
ನೀ ಲೈಟ್ನಾಗ ಅಷ್ಟ್ ಚಂದ ಮಿಂಚಾಕತ್ತೇನ? ಅಷ್ಟ್ ರೊಕ್ಕ ಖರ್ಚು ಮಾಡಿದಕ್ಕೂ ಸಾಧನೆ ಆತಪ್ಪ ನಂದ. ಏನ್ ಬೇಕು ನಿಂಗ?
ಒಂದ್ ರೂಪಾಯಿ ನಾಲ್ಕು ಚಾಕ್ಲೇಟ್ ಕೊಡ.
ತಮ್ಮ ಯಾವರಿಂದ ಬಂದೀನಿ ಲೇ? ಹಳೆ ಕಾಲ ಎಲ್ಲ ಮುಗಿತ್ಲೇ, ಹೊಸ ಕಾಲ. ಎರಡ್ ರೂಪಾಯಿ ಚಾಕ್ಲೇಟ್, ಐದ್ ರೂಪಾಯಿ ಚಾಕ್ಲೇಟ್.
ಆ ಎರಡ್ ರೂಪಾಯಿ ಐದ್ ರೂಪಾಯಿ ಚಾಕ್ಲೇಟ್.
ಆ ಇಲ್ಲ, ನಿಮ್ಮ ಅಮ್ಮನ ಕಾಲದಾಗ ಚಾಕ್ಲೇಟ್ ಬಂದಾವ ಯಾವ? ಕಿಸ್ಮಿ, ಡೈರಿ ಮಿಲ್ಕ್ ಯಾವ್ಯಾವ ಬಂದಿದ್ದಲ್ಲ ಅವಲ್ಲಿವ. ಇವು ಹೊಸದ ಮೋಸಂಬಿ ಹಣ್ಣು, ಸೇಬು ಹಣ್ಣು, ಯಾವ್ಯಾವ ಹಣ್ಣಿನ ಬಂದಾವ.
ಆತ್ ತಗೋಪ್ಪ, ಎರಡ್ ರೂಪಾಯ್ದು ಹತ್ತು ಚಾಕ್ಲೇಟ್ ಕೊಡ.
ಹತ್ತು ಚಾಕ್ಲೇಟ್ ಇಲ್ಲ?
ಹ್ಮ್ ಅಣ್ಣ, ಇದೊಂದು ಕೊಡು.
ಏ ಹೇಳಲ್ಲೇ ಬಾವಾಚ್ ಮಾಡ, ಐದ್ ರೂಪಾಯಿ ಒಂದ್ರದ ಹೇಳ.
ಏ, ಕೊಡು ಕೊಡ.
ನೋಡಿಲೆ, ಈ ಚಾಕ್ಲೇಟ್ ತಿಂದ ಕರ್ ನಿಮ್ಮ ಅಮ್ಮನ ಕಡೆ ಹೋದ ಅಂದ್ರ ನಿಮ್ಮ ಅಮ್ಮನೂ ನಿನ್ ಲವ್ ಮಾಡ್ತಾಳೆ. ಇಷ್ಟು ದೊಡ್ಡ ಅಂಗಡಿ ಹಾಕಿದ್ರು ಇನ್ನೂ ನನಗೊಂದು ಹುಡುಗಿರು ಬಿದ್ದಿಲ್ಲ. ಆ ಬರ್ತಾರ, ಅಣ್ಣ ಅದನ್ನ ಕೂಡ, ಅಣ್ಣ ಇದನ್ನ ಕೂಡ, ಬರೀ ಇದ್ರೆ ಹೇಳ್ತಾರ. ಇದು ತಗೊಂಡ್ ಹೋಗ, ಈಗ ಬೇಡ, ಐದ್ ರೂಪಾಯಿ. ಹಾ ರೊಕ್ಕ
ತಗೋ.
ಅಣ್ಣ ಬರ್ರಿ ಅಣ್ಣ, ಏನ್ ಕೊಡ್ರಿ
ಅಣ್ಣ, ನಿನ್ನೆರ ಮದುವೆ ಆಗೈತಿ, ಕೆಲಸ ಅಂತ ಏನಾಗಿಲ್ಲ. ಕೆಲಸ ಆಗುವಂತದ್ ಏನ್ರ ಪಾನ್ ಐತಿ?
ಏನ? ಏನ್ ಕೆಲಸ ಆಗಿಲ್ಲ? ಇಲ್ಲಿ ನೋಡ್ರಿ, ಇಲ್ಲೇ ಸ್ಪೆಷಲ್ ಪಾನ್ ಐತ್ರಿ, ಲೇಡೀಸ್ ತಿನ್ಸಿರಂಕ್ರು ಬಾರಿ ರುಚಿ ಆತತ್ರಿ ಅವ್ರಿಗೆ. ಮತ್ತ ಕಾಜು ಬಾದಾಮ್ ಐತ್ರಿ, ಬಾರಿ ತಾಕತ್ರಿ ಅದ್ರದ, ತಗೊಂಡ್ ಹೋಗ್ರಿ.
ಆ ಬಾ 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 ಬಾ, ಬಾರಿ ಪಾನ್ ಇಟ್ರಿ ಬಿಡ್ರಿ ನೀವು ಅಂದ್ರು.
ಕೇಳಿರನ್ರಿ?
ಅಣ್ಣ, ಅದ್ನ ಕೊಟ್ಟು ಬಿಡದಾರ ಸ್ಪೆಷಲ್.
ಈಗ ತಿನ್ಬೇಕು ನೋಡೋಣ ಹಂಗಾರ. ಇಲ್ಲಿ ಒಳಗ್ ಬಾಯ್ ಬಾಯ್ ಕಡೆ. ಇದನ್ನ ತಿಂದಿ ಏನ್ ನಮ್ನಿ ಕೆಲಸ ಆಗತ್ತೆ ಹೇಳೋಣ.
ಹೌದಾ?
ಆ ಮಾಡ ಮತ್ತೆ.
ಹ್ಮ್ ಹ್ಮ್
ಆ ಆ ಆ ಅದ ಅಕ್ಕಿ ಬೇಕಾದ್ರೆ ನಿನ್ ಮ್ಯಾಲ ಪಿದಾನ ಹಾಕ ನೋಡ.
ಹ್ಮ್ ನಾ ಅದೆಲ್ಲ ಬೇಡ, ನಮ್ದೇ ಕೆಲಸ ಆಗತ್ತಲ್ಲ ಸಾಕಷ್ಟ. ಎಷ್ಟ್ ರೂಪಾಯಿ ಆತೀಗ?
ಅಣ್ಣ ಒಂದ್ ಸಾವಿರದ ಐದ್ ನೀ ಹೆದರ್ಬಾರ್ದು ಅಣ್ಣ, ಮೂವತ್ ರೂಪಾಯಿ ಪಾನ್ ಅದ.
ಏನು ಅಣ್ಣ, ಹದಿನೈದು ನೂರ ಅಂತ ಹೆದರಿಸ್ಬಿಟ್ಟಲ್ಲ. ಮೂವತ್ತು ರೂಪಾಯಿ ಆದ್ರೆ ಇನ್ನೊಂದ್ ಎರಡು ಕಟ್ಟಿ ಬಿಡ.
ಹೌದಣ್ಣ, ಇನ್ನೊಂದ್ ಕಟ್ಲಿ.
ನಿಮ್ ದೋಸ್ತರಿಗೂ ಬೇಕಂದ್ರೆ ಹೇಳೋಣ, ಚಲೋ ಚಲೋ ಪಾನ್ ಸಿಗ್ತಾವ.
ಹೌದಾ ಅಣ್ಣ? ಅಡ್ರೆಸ್ ಎಲ್ಲ ಪಾನ್ ಶಾಪದ?
ಅಡ್ರೆಸ್ ಅಣ್ಣ Saptapur last stop, near Arya super market ಕಡೆ ಐತ್ ನೋಡೋಣ. ಅಣ್ಣ ನಿಮ್ ದೋಸ್ತರು ಇದ್ರೆ ಕಳಿಸ್ರಿ. ಹಾ ಚಲೋ ಚಲೋ ಪರ್ಫ್ಯೂಮ್ ಅದಾವ, ಮತ್ತ ಪಾನ್ ಗಿನ್ ಎಲ್ಲ ಐತಿ, ಕಳಿಸ್ಕೊಡ್ರಿ. ಮತ್ತೆ ಯಾಕ್ ತಡ ಮಾಡಾಕತ್ತೀರಿ?
ಆಯ್ತು ಅಣ್ಣ, ಕಳಿಸ್ಕೊಡ್ತೇನಿ.
ಹಾ
ಒಂದ್ ಎರಡು ಪಾನ್ ರೆಡಿ ಮಾಡಿ ಇಟ್ಟಿರೋ, ಬರ್ತೇನೆ ವಾಪಸ್.
ಏ ಬಾರೋ ಅಣ್ಣ, ಲಘು ಕಳ್ಸ. ನೀ ಎಷ್ಟಲ್ಲ ನಿಮ್ ದೋಸ್ತರನ್ನು ಕಳ್ಸ, ಮತ್ತೆ ಯಾಕೆ ನಿಂದ್ರಾತಿ ಹೋಗಿಂದ.
ಹಾ ಹಾ ಆಯ್ತು ಆಯ್ತು.